UK ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಮೈಲಾರ ಲಿಂಗೇಶ್ವರ ದೇವಸ್ಥಾನದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ವರೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೊಸ ದಾಖಲೆಯ ಅಧಿಕಾರದ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಮತ್ತು ರ್ಯಾಲಿ ಮತ್ತು ಬೈಕ್ ರ್ಯಾಲಿಯನ್ನು ಆಯೋಜಿಸಲಾಗಿತ್ತು. ಈ ರ್ಯಾಲಿಯಲ್ಲಿ ಭಾಗವಹಿಸಿದ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ PT Bharat ಅವರು ಮಾತನಾಡಿ, ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ದಿವಂಗತ ದೇವರಾಜ ಅರಸುರವರ ದಾಖಲೆಯನ್ನು ಮುರಿದು ಹೊಸ ಇತಿಹಾಸವನ್ನು, ದಾಖಲೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಥಾಪಿಸಿದ್ದಾರೆ ಎಂದರು. ದಾಖಲೆಯ ಅಧಿಕಾರದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಎಲ್ಲ ಜಾತಿ ಜನಾಂಗದ ಬಡವರಿಗೆ ಅನುಕೂಲವಾಗುವ ಯೋಜನೆಗಳನ್ನು ಜಾರಿಗೆ ತಂದು ನಿಷ್ಕಳಂಕ ರಾಜಕಾರಣಿಯಾಗಿದ್ದಾರೆ ಎಂದರು. ಹಡಗಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಟ್ವಾಳಿ ಕೊಟ್ರೇಶ್, ಇಟಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ ಅವರು ಮಾತನಾಡಿ, ಸಿದ್ದರಾಮಯ್ಯನವರ ಸಾಧನೆ ಕರ್ನಾಟಕ ರಾಜ್ಯದಲ್ಲಿ ಹೊಸ ದಾಖಲೆಯನ್ನು ನಿರ್ಮಿಸಿದೆ. ಅವರ ಯೋಜನೆಗಳು ಸಾರ್ಥಕವಾಗಿವೆ. ಗ್ಯಾರಂಟಿ ಯೋಜನೆಗಳ ಮೂಲಕ ಕರ್ನಾಟಕ ರಾಜ್ಯದ ಮನೆ ಮಾತಾಗಿದ್ದಾರೆ ಎಂದರು. ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಹನಕನಹಳ್ಳಿ ಹಾಲೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಸಂತ್, ಜಿಲ್ಲಾ ಗ್ಯಾರಂಟಿ ಉಪಾಧ್ಯಕ್ಷ ಶಾಂತನಗೌಡ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಕಾಗದ ಗೌಸ್ ಮೊಹಿದ್ದೀನ್, ಮುಖಂಡರಾದ ಮುದಿಮಲ್ಲಪ್ಪ, ಬೀರಪ್ಪ, HD ಜಗ್ಗಿನ್, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಸದಸ್ಯ ಗುರುವಿನ ರಾಜು, ಚಂದ್ರನಾಯ್ಕ್, ತಾಲೂಕು SC ಘಟಕದ ಅಧ್ಯಕ್ಷ ನವಲಿ ಗುಡದಪ್ಪ, ತಾಲೂಕು ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಬಸಮ್ಮ, M Basanna, S Mallikarjuna, Ghouse Mohiuddin Ganti, Manju Desai, ET Malatesh, Shivakumar Gowda, Zahiruddin, Raju Mulimani, Lalithamma, Nasreen, Goniswamy, Pakkiresh, K Nagaraj, Swami Holagundi, Gundi Charan, Changli Prakash, Durgesh ಸೇರಿದಂತೆ ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ್ದರು.
ಸಾಹೇಬ್ರವರೇ, ಹಿರಿಯ
ಯುವಕರು 350ಕ್ಕೂ ಹೆಚ್ಚು ಬೈಕ್ಗಳೊಂದಿಗೆ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು.
ಒಂದು ಜಿಲ್ಲಾ ಸದಸ್ಯರು ಆಗಿರ್ತಕ್ಕಂತಹ ನಮ್ಮ ರಾಜಣ್ಣನವರೇ, ಶಾಂತನಗೌಡ್ರೆ ಮತ್ತು ಇನ್ನಿತರ ಅನೇಕರು, ನಮ್ಮ ಎಲ್ಲ ಯುವ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳೇ, ಸರ್ಕಾರದಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿ ನೇಮಕಗೊಂಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಯುವಕರಿದ್ದಾರೆ, ಜಹೀರ್ ಭಾಯ್, ನಮ್ಮ ರಾಜಾಭಾಯ್, ಮೊಹಿದ್ದೀನ್ ಅವರು, ಅನೇಕರು, ನಮ್ಮ ಮಹಿಳಾ ಘಟಕದ ಎಲ್ಲ ಸದಸ್ಯರೇ, ಬಸಮ್ಮಕ್ಕನವರೇ ಮತ್ತು ಅವ್ರ ಜೊತೆ ಬಂದಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದರೇ, ಇವತ್ತು ನಾವು ಮೈಲಾರ ಲಿಂಗೇಶ್ವರ ದೇವಸ್ಥಾನದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ವರೆಗೆ ನಾವು ಪಾದಯಾತ್ರೆ ಜೊತೆಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ವಿಶೇಷ ಏನು ಅಂತಂದ್ರೆ, ನಮ್ಮ ಈ 78 ಸ್ವಾತಂತ್ರ್ಯ 78 ವರ್ಷ ಆದಮೇಲೆ ನಾವು ಸ್ವತಂತ್ರ ಬಂದ ನಂತರ ನಮ್ಮ ರಾಜ್ಯದಲ್ಲಿ ದೇವರಾಜ ಅರಸು ನಂತರ ಅತ್ಯಂತ ಹೆಚ್ಚು ಆಡಳಿಕೆಯನ್ನು ಮಾಡಿ ಮತ್ತು ಈ ದಾಖಲೆಯನ್ನ ಮುರಿದಿರ್ತಕ್ಕಂತಹ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ನಾವೆಲ್ಲರೂ ಕೂಡ ಹಡಗಲಿ ಜನತೆಯವರು ಇವತ್ತು ಹಾಲಿನ ಅಭಿಷೇಕ ಮಾಡೋದ್ರ ಮುಖಾಂತರ, ಸಿಹಿ ತಿಂಡಿ ಹಂಚೋದ್ರ ಮುಖಾಂತರ ಮತ್ತು ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ ನಾವು ಅಭಿನಂದನೆ ಮತ್ತು ಅತ್ಯಂತ ಖುಷಿದಾಯಕ ಸಂಗತಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇದು 7 ವರ್ಷದ 239, 7 ವರ್ಷದ 239 ದಿವಸ, ಇವತ್ತು 40ನೇ ದಿವಸ. ಇದು ಏನಂತಂದ್ರೆ ನಮ್ಮ ರಾಜ್ಯದಲ್ಲಿ ಎಲ್ಲ ವರ್ಗದ ಜನಕ್ಕೆ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿ 2013ರಿಂದ 2018ರವರೆಗೆ ಒಂದು ಅವಧಿ, ಆಮೇಲೆ 2023ರಿಂದ ಮತ್ತೆ ಈಗಿನವರೆಗೆ ಮತ್ತೆ ಮುಂದೆ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಇರಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಸರ್ಕಾರದ ಉದ್ದೇಶ, ನಮ್ಮ ಜನರ ಉದ್ದೇಶ. ಆದ್ರೆ ಇವತ್ತು ನಾವು ಬಹಳ ಖುಷಿಯಿಂದ ಇದ್ದೇವೆ. ದಕ್ಷ ಮತ್ತು ಸರಳ ಸಜ್ಜನಕ್ಕೆ ಮಹಿಳಾ ಮತ್ತು ಅಲ್ಪಸಂಖ್ಯಾತರ, SC ST ಮುಂದುವರೆದ ಎಲ್ಲ ಸಮಾಜದ ಏಳಿಗೆಗಾಗಿ ಯಾರು ಆರ್ಥಿಕವಾಗಿ ಹಿಂದಿರ್ತಕ್ಕಂಥ ಎಲ್ಲ ಬಡವರಿಗೆ ಅವರು ಇವತ್ತು ಉಚಿತವಾಗಿ 2000 ರೂಪಾಯಿ ಕೊಡ್ತಕ್ಕಂಥದ್ದು, ಬಸ್ನ ವ್ಯವಸ್ಥೆ, ಹಾಲು, ಕರೆಂಟಿನ ವ್ಯವಸ್ಥೆ ಆಗಿರ್ಬೋದು, ಅನ್ನಭಾಗ್ಯ, ಕ್ಷೀರಭಾಗ್ಯ, ಮಕ್ಕಳಿಗೆ ಶೂ, ಸಾಕ್ಸ್, ಪೌಷ್ಟಿಕ ಆಹಾರ ಕೊಡ್ತಕ್ಕಂಥ ಇನ್ನು ಅನೇಕ ನೂರಾರು ಯೋಜನೆಗಳ ಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಯಾರು ಹಸಿವಿನಿಂದ ಮಲಗಬಾರ್ದು, ಯಾರು ಕೂಡ ಆರ್ಥಿಕ ವ್ಯವಸ್ಥೆಯಲ್ಲಿ ಬಳಲಬಾರ್ದು ಅಂತಕ್ಕಂಥದ್ದನ್ನ ಅವರ ಒಂದು ಆಶಯದಂತೆ ಇವತ್ತು ಆ ಸರ್ಕಾರ ನಡೀತಾ ಇದೆ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ನಮ್ಮ ಪ್ರಾಮಾಣಿಕವಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದೇನೆ ಸರ್ಕಾರವನ್ನು ನಡೆಸ್ತಕ್ಕಿರ್ತಕ್ಕಂತಹ 7 ವರ್ಷದ 40 ದಿವಸ ಇವತ್ತು ಪೂರ್ಣ ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳಿ, ಇನ್ನೂ ಹೆಚ್ಚು ಕಾಲ ನಡೀಲಿ ಅಂತಕ್ಕಂಥದ್ದು ನಾವು ನಮ್ಮ ಹಡಗಲಿ ಜನತೆ ಅದನ್ನ ಬಯಸ್ತಾ ಇವತ್ತು ಇಲ್ಲಿ ಬಂದಿರತಕ್ಕಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸಾಹೇಬರು ಆಯುಷ್ಯ ಆರೋಗ್ಯವಂತ ಇರ್ಲಿ ಅಂತಕ್ಕಂಥದ್ದನ್ನ ನಮ್ಮ ಕ್ಷೇತ್ರದ ವತಿಯಿಂದ ದೇವರಿಗೆ ಬೇಡ್ಕೊಳ್ತೇವೆ ಅಂತಕ್ಕಂಥದ್ದು ಹೇಳಿ, ಎಲ್ಲ ವಿಚಾರವಾಗಿ ಫೆಬ್ರವರಿ 8ನೇ ತಾರೀಕು ನಮ್ಮ ಹಡಗಲಿ ಪಟ್ಟಣಕ್ಕೆ ಕನಕ ಭವನ ಉದ್ಘಾಟನೆಗೆ ಸನ್ಮಾನ್ಯ ಸಿದ್ದರಾಮ ಸಾಹೇಬರು ಬರ್ತಾ ಇದ್ದಾರೆ. ಅವತ್ತಿನ ದಿವಸನೂ ಕೂಡ ನಾವೆಲ್ಲರೂ ಕೂಡ ಕಲಿತು ಅತ್ಯಂತ ವಿಜೃಂಭಣೆಯಿಂದ ಮತ್ತೊಂದು ಸಾರಿ ಈ ಸುದೀರ್ಘ ದೀರ್ಘಾವಧಿ ಕಾಲ ಮತ್ತೆ ದಾಖಲೆಗಳ ಸರ್ದಾರ ಸಿದ್ದರಾಮ ಸಾಹೇಬರಿಗೆ ಇನ್ನೊಂದ್ಸರಿ ನಾವು ಅಭಿನಂದನೆ ಮತ್ತು ಅವರಿಗೆ ಸನ್ಮಾನ ಸಲ್ಲಿಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇನೇ ಇರಲಿ, ಅಪಪ್ರಚಾರ ಪ್ರಚಾರ, ಅವರು ಉಪಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಅದನ್ನು ಕೂಡ ಒಂದು ದಾಖಲೆ. ಅವರು ಅತ್ಯಂತ ಹೆಚ್ಚು ಏನು ಸುದೀರ್ಘ ಕಾಲ ಕೂಡ ಉಪಮುಖ್ಯಮಂತ್ರಿಗಳಾಗಿ ದಾಖಲೆನ ಮುರಿದ್ರು. ಜೊತೆಗೆ ಅತ್ಯಂತ ಹೆಚ್ಚು ಬಡ್ಜೆಟ್, 16 ಬಡ್ಜೆಟ್ ಸಲ್ಲಿಸುವ ಮುಖಾಂತರ ಈ ನಾಡಿನ ಜನತೆಗೆ ಏಳಿಗೆಗಾಗಿ ಯಾರಾದ್ರೂ 16 ಬಡ್ಜೆಟ್ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಕೇವಲ ಸಿದ್ದರಾಮಯ್ಯ ಸಾಹೇಬರು ಅಂತಕ್ಕಂಥದ್ದನ್ನ ಹೇಳಿ ಬಂಧುಗಳೇ. ಅದ್ರ ಜೊತೆಗೆ ಇವತ್ತು ಕೂಡ ಮುಖ್ಯಮಂತ್ರಿಗಳಾಗಿ 7 ವರ್ಷದ 40 ದಿವಸ ಅದನ್ನು ಕೂಡ ಒಂದು ದಾಖಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಟೀಕೆ ಟಿಪ್ಪಣಿಗಳು ಸಾವಿರಾರು ಇರ್ಬೋದು, ಆದ್ರೆ ಜನಕ್ಕೆ ನಾವೇನ್ ಕೆಲಸ ಕೊಡ್ತಾ ಇದ್ದೇವೆ ಅನ್ನೋದು ಮುಖ್ಯ. ಜನಕ್ಕೆ ನಾವೇನು ಆಶ್ವಾಸನೆ ಕೊಟ್ಟಿದ್ದೀವಿ, ಜನರಿಗೆ ಏನು ತಲುಪ್ತಾ ಇದೆ ಅದು ನಾವು ಕಣ್ಣಿಂದ ನೋಡ್ತಾ ಇದ್ದೇವೆ. ಟೀಕೆ ಟಿಪ್ಪಣಿಗಳು ಊಹಾಪೋಹ ಗಾಳಿಯಲ್ಲಿ ಹೋಗತಕ್ಕಂಥ ಮಾತು. ಇವತ್ತು ಬಡವರು ಅಕ್ಕಿ ತಾಣ್ತಾ ಇದ್ದಾರೆ, 2000 ರೂಪಾಯಿ ಅಕೌಂಟಿಗೆ ಬರ್ತಾ ಇದೆ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ತಾ ಇದೆ, ಶಿಕ್ಷಣ ಕೊಡ್ತಾ ಇದ್ದಾರೆ, ರಸ್ತೆಗಳಾಗ್ತಾ ಇದಾವೆ, ಉಚಿತ ಕರೆಂಟ್ಗಳಿದಾವೆ. ಇನ್ನೇನ್ ಬೇಕು ಸಾಮಾನ್ಯ ಜನರಿಗೆ? ಇವೆಲ್ಲ ಇದ್ದು ಕೂಡ ಇವ್ರು ಬಿಜೆಪಿ ಟೀಕೆ ಮಾಡ್ತಾರಂತಂದ್ರೆ ಅವರಷ್ಟು ಮೂರ್ಖ ಇನ್ನೊಬ್ರಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಜ್ಜಾಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ನಾವೇನು ಇಲ್ಲಿ ಕುಗ್ಗತಕ್ಕಂತಿಲ್ಲ, ಏನೂ ಇಲ್ಲ. ತಾವೆಲ್ಲರೂ ಇಲ್ಲಿ ಬಂದಿರೋರು ಒಬ್ಬೊಬ್ರು ಒಂದು ಸೇನಾಧಿಪತಿ ಇದ್ದಂಗೆ. ನೀವೆಲ್ಲರೂ ಕೂಡ ಇನ್ಮೇಲೆ ಈ ಏನು ಜನವರಿ ಚಳಿ ಇದೆ, ಆ ಚಳಿಯನ್ನ ಬಿಟ್ಟು ನಮ್ಮ ಪಕ್ಷದ ಹೋರಾಟಕ್ಕೆ ಮತ್ತು ಸಂಘಟನೆಗೆ ತಾವೆಲ್ಲರೂ ಕೂಡ ಮುಂದಿನ ದಿವಸ ಭಾಗಿಯಾಗಬೇಕು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥ ಬಂಧುಗಳೇ. ಹಾಗಾಗಿ ಇವತ್ತು ಬಹಳ ವಿಜೃಂಭಣೆಯಿಂದ ಅಲ್ಲದೆ ಇದ್ರು ಕೂಡ ಇಷ್ಟು ಫೋನು ಮತ್ತೆ ಮೆಸೇಜ್ ಮುಖಾಂತರ ನಮ್ಮೆಲ್ಲ ಕಡಿಮೆ ಅವಧಿಯಲ್ಲಿ ನಮ್ಮ ಮುಖಂಡರುಗಳು, ನಮ್ಮ ಯುವಕರು ಎಲ್ಲ ಕೂಡಿದಿರಿ. ನಿಮಗೆ ಮತ್ತೊಂದು ಸಾರಿ ಧನ್ಯವಾದ ಹೇಳಿ ಇಲ್ಲಿ ಆಗಮಿಸಿರ್ತಕ್ಕಂಥವರಿಗೆ ಎಲ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.